ನಮಸ್ಕಾರ ಗುರು, ನೀವು ನೋಡ್ತಿದ್ದೀರ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ಅಭಿಮಾನಿಗಳಿಗೆ ಬೆಂಕಿ ನ್ಯೂಸ್ ಅಂತ ಹೇಳಬೇಕು ಗುರು. ಯಾಕಂತಾರೆ will Jacks ಮತ್ತು ಟಾಮ್ ಕರನ್, ಫರ್ಗ್ಯೂಸನ್ ಅವರು ಬೆಂಕಿ ಆಟ ಆಡಿದ್ದಾರೆ ಅಂತ ಹೇಳಬೇಕು. ಇವರು ಮೂರು ಜನ ಯಾವ ರೀತಿ ಆಟ ಆಡಿದ್ದಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀವಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನೆಕ್ಸ್ಟ್ ಮ್ಯಾಚ್ ಇರೋದು ಹೈದರಾಬಾದ್ ವಿರುದ್ಧ ಅಂತ ಹೇಳ್ಬೇಕು. ನಮ್ಮದು ಗುರು ಹೈದರಾಬಾದ್ ವಿರುದ್ಧ ಗೆಲ್ಲಬೇಕು ಅಂದ್ರೆ RCB ತಂಡ ಬೌಲಿಂಗ್ ಅಟ್ಯಾಕ್ನ ಸ್ಟ್ರಾಂಗ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಇಲ್ಲ ಅಂತಾರೆ ಇನ್ನೊಂದು ಹೈಯೆಸ್ಟ್ ಸ್ಕೋರು ಬಂದರೂ ಆಶ್ಚರ್ಯ ಇರೋದಿಲ್ಲ ಅಂತ ಹೇಳ್ತೀನಿ ಗುರು. ಯಾಕಂದ್ರೆ ಹೈದರಾಬಾದ್ ಬ್ಯಾಟಿಂಗ್ ಏನಪ್ಪ ಆ ರೀತಿ ಇದೆ ಅಂತ ಹೇಳ್ಬೇಕು, ಒಳ್ಳೆ ಫಾರ್ಮ್ ಇದೆ ಅಂತ ಹೇಳ್ಬೇಕು. RCB ತಂಡ ಆಲ್ ಗ್ರೌಂಡ್ಸ್ಗಳನ್ನ ಕರ್ಕೋಬೇಕು ಅಂತ ಹೇಳ್ತೀನಿ. ಯಾಕಂದರೆ ಟಾಮ್ ಕರನ್ ಅವರು ಬೆಂಕಿ ಬ್ಯಾಟಿಂಗು ಮತ್ತು ಬೌಲಿಂಗ್ ಮಾಡಿದ್ದಾರೆ ಅಂತ ಹೇಳ್ಬೇಕು. ಮೊದಲಿಗೆ ಟಾಮ್ ಕರನ್ ಎಷ್ಟು ನೋಡಿದ್ರಪ್ಪ ಅಂದರೆ ಗುರು, 15 ಎಸೆತದಲ್ಲಿ 26 ರನ್ ನೋಡಿದ್ರು ಅಂತ ಹೇಳ್ಬೇಕು. ಇದರಲ್ಲಿ 2 ಸಿಕ್ಸ್ ಮತ್ತು 2 ಫೋರ್ ಇತ್ತು ಅಂತ ಹೇಳ್ಬೇಕು. ಬೌಲಿಂಗಲ್ಲೂ ಕೂಡ 2 ವಿಕೆಟ್ನ ಕಿತ್ತರು ಅಂತ ಹೇಳಬೇಕು. ಬೆಂಕಿ ಆಲ್ ಗ್ರೌಂಡ್ ಪ್ರದರ್ಶನ ನೀಡಿದ್ರು ಟಾಮ್ ಕರನ್ ಅಂತ ಹೇಳಬೇಕು. ಇನ್ನು will Jacks ವಿಚಾರಕ್ಕೆ ಹೋಯ್ತು ಅಂದರೆ ಮುಂಬೈ ಚಾನ್ಸ್ ಕೊಡ್ತು, ಒಂದೇ ಮ್ಯಾಚ್ಗೆ ಅವ್ರ ವ್ಯಕ್ತಿತ್ವವನ್ನು ಅಳೆದಲ್ಲ ಅಂತ ಹೇಳಬೇಕು. ಇನ್ನು 2-3 ಮ್ಯಾಚ್ ಚಾನ್ಸ್ ಕೊಡಬೇಕು ಅಂತ ಹೇಳ್ತೀನಿ ಗುರು. Will Jacks ಅವರು ಬೆಂಕಿ ಬ್ಯಾಟಿಂಗ್ ಆಡಿದ್ರು ಅಂತ ಹೇಳಬೇಕು ಗುರು. 45 ಬಾಲಲ್ಲಿ 80 ರನ್ ಹೊಡೆದು ಔಟ್ ಆದ್ರು ಅಂತ ಹೇಳಬೇಕು. ಇದರಲ್ಲಿ ಗುರು 8 ಸಿಕ್ಸು ಮತ್ತು 4 ಫೋರ್ ಇತ್ತು ಅಂತ ಹೇಳಬೇಕು. ಬೆಂಕಿ ಬ್ಯಾಟಿಂಗ್ ಆಡಿದ್ರು will Jacks ಅಂತ ಹೇಳಬೇಕು ಗುರು. ಇನ್ನು ಫರ್ಗ್ಯೂಸನ್ ವಿಚಾರಕ್ಕೆ ಹೋಯ್ತು ಅಂತಾರೆ ಗುರು, ಬೆಂಕಿ ಬೌಲಿಂಗ್ ಗುರು. 156 ಫೇಸಲ್ಲಿ ಎಸೆದಿದ್ರು ಅಂತ ಹೇಳಬೇಕು. ಪ್ರತಿಯೊಂದು ಬಾಲ್ 31 ರನ್ ಕೊಟ್ಟು 3 ವಿಕೆಟ್ನ ಕಿತ್ತಿದ್ರು ಅಂತ ಹೇಳಬೇಕು. ಹೈದರಾಬಾದ್ ಬ್ಯಾಟ್ಸ್ಮನ್ಗಳನ್ನ ಕಟ್ಟಾಕಬೇಕು ಅಂತಾರೆ, ಬೌಲಿಂಗ್ ಅಟ್ಯಾಕ್ ಸ್ಟ್ರಾಂಗ್ ಆಗಬೇಕು RCB ತಂಡ ಅಂತ ಹೇಳಬೇಕು. ಇದೇ ಬೌಲಿಂಗ್ ಅಟ್ಯಾಕ್ ಇಟ್ಕೊಂಡು ಹೋಯ್ತು ಅಂತಾರೆ, ಹೋಸಲಿ ಮುಂಬೈ ಮೇಲೆ ಯಾವ ರೀತಿ ಬೌಲಿಂಗ್ ಇಟ್ಟರು ಅದೇ ಬೌಲಿಂಗ್ ಅಟ್ಯಾಕ್ ಇಟ್ಕೊಂಡು ಹೋಯ್ತು ಅಂತಾರೆ RCB ತಂಡಕ್ಕೆ ಎಡವಟ್ಟು ಬೀಳೋದಂತ ಪಕ್ಕ ಅಂತ ಹೇಳಬೇಕು. ಇನ್ನೊಂದು 277 ಅಲ್ಲ ಗುರು, 300 ರನ್ ಹೋದ್ರು ಆಶ್ಚರ್ಯ. RCB batting ಏನಾರು ಬೌಲಿಂಗ್ ಮಾಡ್ತು ಸ್ಟಾರ್ಟಿಂಗಲ್ಲಿ ಅಂತ ಅಂದರೆ ವಿಜಯ್ ವರ್ಷಕ್ಕೆ ಇರಬೇಕು. RCB ತಂಡ ಫಾರಿನ್ ಪ್ಲೇಯರ್ಸ್ಗಳು ಚೇಂಜ್ ಮಾಡಬೇಕು ಮತ್ತು ಸಿರಾಜ್ ಅಣ್ಣ ಕೂಡ ಫಾರ್ಮಲ್ಲಿಲ್ಲ, ಬೇರೆ ಚಾನ್ಸ್ ಕೊಡಬೇಕು ಅಂತ ಬಯಸ್ತೀವಿ ಗುರು. ಸಿರಾಜ್ ಅಣ್ಣ ಅವರ ಬದಲಿಗೆ ಯಾರು ಕೂಡ ಅಂತ ಬ್ಯಾಕಪ್ ಆಗಿ ಯಾರು ಸಿರಾಜ್ ಬದಲಾಗಿ ಅಂತ ಹೇಳ್ತೀನಿ. ಸಿರಾಜ್ ಆಡೇ ಆಡಿಸ್ತಾರೆ. ಟಾಪ್ಲೆ ಬದಲಾಗಿ ಫರ್ಗ್ಯೂಸನ್ ಅವರು ಒಳಗೆ ತರಬೇಕು RCB ತಂಡ ಅಂತ ಹೇಳ್ತೀನಿ ಗುರು. ನಿಮಗೆ ಅನಿಸುತ್ತೆ ಕಮೆಂಟ್ ಮಾಡಿ ಗುರು. ಸಿಗೋದು ತಡ, ನಮಸ್ಕಾರ. ಜೈ RCB. ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon, tata, bye bye Guru.